ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನೀವು ಫೇಸ್ ಮಾಡ್ತಾರಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಸೆವೆಂತ್ ಪೇ ಕಮಿಷನ್ನಲ್ಲಿ ನಿವೃತ್ತ ಸರ್ಕಾರಿ ನೌಕರರಿಗೆ ಪಿಂಚಣಿದಾರರಿಗೆ ಆಗಿರುವ ಅನ್ಯಾಯದ ವಿರುದ್ಧವಾಗಿ ನಿವೃತ್ತ ಸರ್ಕಾರಿ ನೌಕರ ಸಂಘ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಆರ್ಥಿಕ ಸೌಲಭ್ಯ ಪಡೆಯುವ ಉದ್ದೇಶಕ್ಕಾಗಿ ಈ ಸಭೆಯಲ್ಲಿ ಏನೇನು ವಿದ್ಯಮಾನಗಳಾಯಿತು, ಹತ್ತು ಪರ್ಸೆಂಟು ಪಿಂಚಣಿ ಹೆಚ್ಚುವರಿ ಪಿಂಚಣಿ ಬಗ್ಗೆ ಯಾವುದು ಡಿಸ್ಕಸ್ ಆಯಿತು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಕೊಡ್ತೀನಿ. ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.
ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಬಹಳಷ್ಟು ಜನ ನೌಕರಲ್ಲಿರೋ ತಾವಿದ್ರೆ ಅವತ್ತು ಒಂದು ದಿನ ಮುಷ್ಕರವನ್ನ ಮಾಡಿದ್ವಿ. ಅವತ್ತು pension ಹೋಲ್ಡರ್ಸ್ಗೂ ಕೂಡ ಆ ಒಂದು ಫಿಟ್ಮೆಂಟ್ ಹದಿನೇಳು ಪರ್ಸೆಂಟ್ ಸೇರಿಸುವಂತ ಕೆಲಸವನ್ನು ಕೂಡ ನಾವು ಮತ್ತೆ ಭೈರಪ್ಪನವರು ಅವತ್ತು ಮಾಡಿದ್ದನ್ನ ನೀವ್ಯಾರು ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತಾನೆ. ಇದರ ಮುಂದುವರೆದ ಭಾಗವಾಗಿ ಸೆವೆಂತ್ pay commission ಕೊಡಬೇಕಾದ್ರೆ ಎಲ್ಲೋ ಒಂದ್ ಕಡೆ ವಿಳಂಬಗಳಾಗ್ತಾ ಇತ್ತು, ಅದು ನಿಮಗೆ ಕೂಡ ಗೊತ್ತಿತ್ತು. ಸರ್ಕಾರದ ಗ್ಯಾರಂಟಿಗಳ ನಡುವೆ ನಮ್ಗೆ ಏಳನೇ ವೇತನ ಆಯೋಗ ಕೊಡ್ತಾರ, ಬಹುಶಃ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಿಂಗಳು ಅನ್ಸುತ್ತೆ ಪೇ ಕಮಿಷನ್ ರಚನೆ ಆಯ್ತು, ರಿಪೋರ್ಟ್ ಕೊಟ್ರು. ಅದಾದ್ಮೇಲೆ ಲೋಕಸಭಾ ಎಲೆಕ್ಷನ್ಗಳು ಬಂತು, ಸರ್ಕಾರ ಒಂದ್ ನಾಲ್ಕೈದು ತಿಂಗಳು ಲೇಟ್ ಆಯ್ತು. ಭೈರಪ್ಪನವ್ರು ನನ್ನ ಹತ್ರ ಬರೋರು, ನಾನು ಭೈರಪ್ಪನವ್ರ ಹತ್ರ ಹೋಗ್ತಿದ್ವಿ. ಬೆಳಗ್ಗೆ ಇಪ್ಪತ್ತೈದು ಮೂವತ್ತು ಫೋನ್ ಬಂದ್ರೆ ಯಾರು ಅಂದ್ರೆ retired employees ಫೋನ್ ಬರ್ತಾ ಇತ್ತು ನಮ್ಗೆ, ಯಾವಾಗ ಕೊಡಿಸ್ತೀರಾ ಷಡಾಕ್ಷರಿ ಅವರೇ ಪೇ ಕಮಿಷನ್ ಅನ್ನುವಂಥದ್ದು ಫೋನ್ ಬರ್ತಾ ಇತ್ತು. ಆಬ್ವಿಯಸ್ಲಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಅವರು ಕೂಡ ಫ್ರೀ ಇರ್ತಿದ್ರು, ಇವ್ರು ಮಲ್ಕೊಂಡಿದಾರೋ ಅನ್ನುವಂತ ಎಚ್ಚರಿಸುವಂತ ಕೆಲಸವನ್ನು ಕೂಡ ತಾವೆಲ್ಲ ಕೂಡ ಮಾಡ್ತಾ ಇದ್ರೆ ನಿಮ್ಗೆ ಸ್ವಾಗತವನ್ನ ಬಯಸ್ತಾನೆ. ಸೊ ಅದೇನೇ ಇರ್ಲಿ, ಅದಾದ ನಂತರ ನಾವು ಭೈರಪ್ಪನವ್ರ ಸರ್ಕಾರ ಜೊತೆ ಚರ್ಚೆಗಳು ನಿರಂತರ ಪ್ರಯತ್ನಗಳೆಲ್ಲ ಕೂಡ ಮಾಡಿದಂತ ಪರಿಣಾಮವಾಗಿ ಹದಿನೇಳು ಪರ್ಸೆಂಟ್ I R ಅವತ್ತಿನ ದಿವಸ ಸರ್ಕಾರದಿಂದ ರಾತ್ರೋರಾತ್ರಿ ನಮ್ಮ ಹೋರಾಟಕ್ಕೆ ಮುರಿದು ಸರ್ಕಾರ ಹದಿನೇಳು ಪರ್ಸೆಂಟ್ ಕೊಟ್ಟಾದ್ಮೇಲೆ ಪೇ ಕಮಿಷನ್ ರಚನೆ ಆಗಿ ರಿಪೋರ್ಟ್ ಕೊಟ್ಟು, ಅದು ಕೊಟ್ಟಾದ್ಮೇಲೆ ಕೂಡ ಲೋಕಸಭಾ ಎಲೆಕ್ಷನ್ ಬಂದಾಗ ಮತ್ತೆ ನಾವು ಕರೆ ಕೊಡ್ತೀವಿ, ಜುಲೈ ಇಪ್ಪತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಈ ರಾಜ್ಯದ ಸರ್ಕಾರಿ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಹೋಗ್ತೇವೆ ಅಂದಾಗ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ತೀರ್ಮಾನ ಮಾಡ್ತಾರೆ. ಇದ್ರು ಸರ್, ನಾನ್ ಜುಲೈ ತಿಂಗಳಲ್ಲಿ ರಿಟೈರ್ಡ್ ಆಗಿದ್ರೆ ನನಗೆ ಇಪ್ಪತ್ತೆರಡು ಲಕ್ಷ ರೂಪಾಯಿ ನನಗೆ D C R G committee ಇದಕ್ಕಾಗಿ ನಾವು ಒಂದು ಐವತ್ತು ಸಾವಿರ ಜನ ಸೇರಿ ಒಂದು ಅಭಿನಂದನೆಯನ್ನು ಕೂಡ ಇಟ್ಕೊಂಡಿದ್ವಿ. ಆ ಸಂದರ್ಭದಲ್ಲಿ ನಾವು ಆ ಭಾಷಣದಲ್ಲಿ ಪ್ರಾಸ್ತಾವಿಕವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಕೂಡ ವೇದಿಕೆಯಲ್ಲಿ ಹೇಳಿದೆ, ಸರ್ retired employees ಅವರು ಕೇವಲ ಒಂದೇ ದಿನ ಕೆಲಸ ಮಾಡದೇ ಇರುವಂತ ಕಾರಣಕ್ಕಾಗಿ ಲಕ್ಷಾಂತರ ರೂಪಾಯಿ ಅವರು ಕಳ್ಕೊಳ್ಬೇಕಾಗ್ತದೆ. ಇದು ಸಾಮಾಜಿಕ ನ್ಯಾಯ ಅಲ್ಲ, ಇಲ್ಲೆಲ್ಲ ಒಂದ್ ಕಡೆ ಒಬ್ಬರಿಗೆ ತಾರತಮ್ಯ ಮಾಡಿದಂತ ಆಗ್ತದೆ. ಆ ಕಾರಣಕ್ಕಾಗಿ ಅವ್ರಿಗೆ ಕೂಡ ಈ ಸೌಲಭ್ಯವನ್ನು ವಿಸ್ತರಣೆ ಮಾಡಬೇಕು ಅಂತ ಹೇಳಿ ನನ್ನ ಮಾತುಗಳಲ್ಲಿ ಕೂಡ ಭಾಷಣವನ್ನ ಭೈರಪ್ಪನವರು ನಾವು ಮಾತಾಡಿದ್ವಿ, ಮತ್ತೆ ಮನವಿಯನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಆ ಸಂದರ್ಭದಲ್ಲಿ ಕೊಟ್ವಿ. ಮುಖ್ಯಮಂತ್ರಿಗಳು ಕೂಡ ಹೇಳಿದ್ರು, ಇಲ್ಲ ಇದನ್ನ ಪರಿಶೀಲನೆ ಮಾಡೋಣ, ಖಂಡಿತ ನಮಗೆ ಸಮಯಾವಕಾಶ ಕೊಡಿ ಅಂತ ಹೇಳಿದ್ರು. ಬಹುಶಃ ಸ್ವಲ್ಪ ಅದ್ರ ಬಗ್ಗೆ ಅವತ್ತಿನ ದಿವಸನೇ ನಾವು ಸುದೀರ್ಘವಾಗಿ ಬೇರೆ ತರ ಮಾತಾಡ್ಬೇಕು ಅಂತ ಹೇಳಿ ನಾವು ಭೈರಪ್ಪನವ್ರು ಮಾತಾಡಿದ್ವಿ. ಬಹುಶಃ ಹದಿನೇಳನೇ ತಾರೀಕು ಅವ್ರಿಗೇನೋ ಒಂದು ತೊಂದರೆ ಕೂಡ ಆಗಿತ್ತು. ಆ ತೊಂದರೆ ಆದಂತ ಒಂದು ಗಂಟೆ ಆದ್ರೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಅವ್ರು ಬಂದಾಗ ತುಂಬಾ ಸಂದರ್ಭವನ್ನು ಬಳಸ್ಕೊಳ್ಬಾರ್ದು ಅನ್ನುವಂಥದ್ದು ಕೂಡ ನಾವು ಯೋಚನೆಗಳನ್ನು ಮಾಡಿ ಮತ್ತೆ ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಕೂಡ ಮಾತನಾಡಿದ್ದೇವೆ. ಬಹುಶಃ ತಮ್ಗೆಲ್ಲ ಕೂಡ ಗೊತ್ತಿದೆ, ಇವತ್ತೇನು ಒಂದು ಏಳು ಇಪ್ಪತ್ತೆರಡರ ನಂತರ ನಂತರ ಮೂವತ್ತೊಂದು ಆರು ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿನಲ್ಲಿ ರಿಟೈರ್ಡ್ ಆಗಿರುವಂತಹ ಹದಿನೇಳು ಸಾವಿರ ಜನಗಳಿಗೆ ಈ ಸೌಲಭ್ಯಗಳನ್ನು ಕೊಡಬೇಕು ಅನ್ನುವಂತ ಡಿಮ್ಯಾಂಡ್ ತಂದಿದೆ. ಹಕ್ಕು ಕೇಳುವಂತದ್ದು ಯಾವುದು ತಪ್ಪಲ್ಲ. ನಮ್ಮ ಏನು ಡೆಮೋಕ್ರಸಿನಲ್ಲಿ ನಮ್ಗೆ ಯಾವ್ಯಾವ ಹಕ್ಕುಗಳು ಸಿಗಬೇಕು ಅದು ಸಿಗಬೇಕು ಅನ್ನುವಂತ ವಿಚಾರದಲ್ಲಿ ನಿಮ್ ಜೊತೆ ನಾವಿದ್ದೇವೆ ಅನ್ನುವಂಥದ್ದನ್ನು ಮೊದಲು ಸ್ಪಷ್ಟಪಡಿಸ್ತಾ ಇದ್ದೇನೆ. ಅದ್ರ ಮುಂದುವರೆದ ಭಾಗವಾಗಿ ಬಹುಶಃ ಹಿಂದೆ ಕೋರ್ಟ್ಗೆಲ್ಲ ಕೂಡ ನಮ್ಮ ಎಂಪ್ಲಾಯ್ಸ್ ಎಲ್ಲ ಹೋಗಿದ್ರು, ಅದೇನೇನಾಗಿದೆ ಅನ್ನುವಂಥದ್ದನ್ನು ಕೂಡ ಭೈರಪ್ಪನವರು ಅವರ ಮಾತುಗಳಲ್ಲಿ ಸ್ಪಷ್ಟಪಡಿಸ್ತಾರೆ. ಸೊ ಅದೇನೇ ಇರಲಿ, ಈಗ ಕಮ್ಯುಟೇಷನ್ ಕೊಡಬೇಕಾದಂತ ಸಂದರ್ಭದಲ್ಲಿ ಸರ್ಕಾರಕ್ಕೆ ಏನು ಬರ್ಡನ್ ಇಲ್ಲ. It's nothing but a loan. ನಿಮ್ಗೆ ಲೋನ್ ಕೊಡ್ತಾರೆ, ಮತ್ತೆ ಅದನ್ನ ಇಂಟ್ರೆಸ್ಟ್ ಎಲ್ಲ ಅದನ್ನ ರಿಕವರಿ ಮಾಡ್ತಾರೆ. ಸರ್ಕಾರಕ್ಕೆ ಯಾವುದೇ ರೀತಿಯ ಬರ್ಡನ್ ಇಲ್ಲ. ಅದು ಒಂದು ಭಾಗ. ಡಿ ಸಿ ಆರ್ ಗೆ ಸಂಬಂಧಪಟ್ಟಂತೆ ಎಲ್ಲ ಕೊಡ್ತಾ ಇದ್ರು. ಇತ್ತೀಚೆಗೆ ಒಂದು ಎಕ್ಸಿಕ್ಯೂಟಿವ್ ಆರ್ಡರ್ ಮಾಡಿದ್ದಾರೆ ರಿಟೈರ್ಡ್ ಆಗಿರುವಂತಹ ಎಂಪ್ಲಾಯೀಸ್ ಗಳಿಗೆ. ಆ ತರದ ನಂತರದಲ್ಲಿ ಯಾವ ದಿನಾಂಕದಿಂದ ಸರ್ಕಾರ ನಿರ್ಧಾರ ತೆಗೆದುಕೊಳ್ತದೆ, ಹಿಂದಿನ ದಿನಾಂಕದವರೆಗೆ ಯಾವುದೇ ನಿವೃತ್ತಿ ಸೌಲಭ್ಯಗಳನ್ನ ಅಪ್ಲೈ ಮಾಡೋಂಗಿಲ್ಲ ಅನ್ನುವಂತ ಒಂದು ಕಾನೂನನ್ನು ಸರ್ಕಾರಗಳು ತಂದಿದೆ. ಆ ಕಾನೂನನ್ನ ವಿಡ್ರಾ ಮಾಡಿದ್ರೆ ನಿಮಗೆ ಡಿ ಸಿ ಆರ್ ಜಿ ಸಿಗುತ್ತೆ, ಕಮ್ಯುಟೇಷನ್ pension ಸಿಗುತ್ತೆ, ಮತ್ತೆ ಇ ಎಲ್ ಎನ್ಕ್ಯಾಶ್ಮೆಂಟ್ ಕೂಡ ಸಿಗುತ್ತೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕೂಡ ಸಂತೋಷ್ ಶೆಟ್ಟಿ ಸರ್ ಅವ್ರಿಗೆ ನಾನು ಕೂಡ ಹೇಳಿದ್ದೇನೆ. ಇದರ ನಂತರದಲ್ಲಿ ಇ ಎಲ್ ಎನ್ಕ್ಯಾಶ್ಮೆಂಟ್ ಬಹಳ ಏನ್ ಖರ್ಚಾಗೋದಿಲ್ಲ. ಮ್ಯಾಕ್ಸಿಮಮ್ ರಿಟೈರ್ಡ್ ಆಗಿರೋ ಹದಿನೇಳು ಸಾವಿರ ಜನರಲ್ಲಿ ಒಂದ್ ಏಳೆಂಟು ಸಾವಿರ ಜನ ಟೀಚರ್ಸ್ ಇದ್ದಾರೆ. ಒಪ್ಕೊಳ್ಬೇಕಲ್ವ ಈ ಮಾತು? ಮ್ಯಾಕ್ಸಿಮಮ್ ಟೀಚರ್ಸ್ ನಮ್ಮ ರೆಗ್ಯುಲರ್ ಎಂಪ್ಲಾಯೀಸ್ ಆದ್ರೆ ಅವ್ರಿಗೆ ಇ ಎಲ್ ಏನಾಗುತ್ತೆ ಮುನ್ನೂರು ಇರುತ್ತೆ, ಅವ್ರಿಗೆಲ್ಲ ಐವತ್ತು ಅರವತ್ತು ಎಪ್ಪತ್ತು ಇರ್ತದಷ್ಟೇ. ಯಾಕಂದ್ರೆ ಅವ್ರಿಗೆ ವರ್ಷಕ್ಕೆ ಹತ್ತ ಇ ಎಲ್ ರಜಾ ಎಲ್ಲ ಕಳ್ಕೊಂಡಿದ್ರೆ ಅವ್ರಿಗೆ ಅದು ಸಿಗೋದಿಲ್ಲ. ನಮ್ಮ ಇನ್ನು ಉಳಿದಂತ ಆರೇಳು ಸಾವಿರ ಜನಗಳಿಗೆ ಮಾತ್ರ ಮುನ್ನೂರು ಇರ್ತದೆ, ಎಲ್ರಿಗೂ ಕೂಡ ಅಷ್ಟಾಗೋದಿಲ್ಲ. ಅಲ್ಲೂ ಕೂಡ ಸರ್ಕಾರಕ್ಕೆ ಒಂದು ಹಂತದಲ್ಲಿ ಉಳಿತಾಯ ಆಯ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈ ತರದ ಒಂದು ಯೋಚನೆ ನಾವು ಮಾಡಿದಾಗ ಬಹುಶಃ ನಾನು ಮೊನ್ನೆ ಮೈಸೂರಿಗೆ ಹೋಗಿದ್ದೆ, ಇಲ್ಲೇ ಕೂಡ ಮಾದಪ್ಪನವರು ಇದ್ದಾರೆ. ಸೊ ಮತ್ತೆ ಮುಖಪ್ಪನಿರ್ಬೋದು, ಬಹಳಷ್ಟು ಜನ ನಮ್ ಜೊತೆ ಎಲ್ಲ ಕೂಡ ಬಂದು ಮನವಿಯನ್ನ ಕೊಡೋಕೆ ನಾನು ಒಂದೇ ಮಾತು ಹೇಳಿದ್ದೆ ಸರ್ಕಾರಕ್ಕೆ.
ಸರ್ಕಾರಿ ನೌಕರರ ಆಗಿದ್ದಾಗ ಸಂಘಟನೆ ಬೇರೆ, ನಿವೃತ್ತಿ ಆದ ಮೇಲೆ ಸಂಘಟನೆಯನ್ನು ಬೇರೆ. ಬಹುಶಃ ನಿವೃತ್ತಿ ನೌಕರರ ಸಂಘ ಚಾಲನೆ ಆಗಿ ಸುಮಾರು ಅರವತ್ತು ವರ್ಷಗಳಾಗಿದೆ, ಅರವತ್ಮೂರು ವರ್ಷ. ಬಹುಶಃ ಈ ಒಂದು ಏಳೆಂಟು ವರ್ಷಗಳಿಂದ ಈಚೆಗೆ ಎಲ್ಲ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಸಂಘಟನೆಯನ್ನು ಮಾಡಿ ನಮ್ಮದೇ ಆದಂತ ಏನೋ ಒಂದು ಸಮಸ್ಯೆಗಳಿರ್ತವೆ, ಆ ಸಮಸ್ಯೆಗಳನ್ನ ಸಂಬಂಧಪಟ್ಟಂತ ಮುಖ್ಯಮಂತ್ರಿಗಳಾಗಿರ್ಬೋದು, ಇತರೆ ಸಚಿವರಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು ಅವರಿಗೆ ಗಮನಕ್ಕೆ ತರ್ತಾ ಇದ್ದೀವಿ.
ಬೆಲೆಯ ಸೂಚ್ಯಂಕದ ಆಧಾರದ ಮೇಲೆ ಈ ರಾಜ್ಯದ ಶ್ರೀಸಾಮಾನ್ಯರಿಗೆ, ಈ ರಾಜ್ಯದ ರೈತರಿಗೆ ಏನು ನಾವು ಸೇವೆಯನ್ನು ಕೊಡ್ತೀವಿ ಅದಕ್ಕೆ ತಕ್ಕದಾಗಿ ನಮಗೆ ಐದು ವರ್ಷಗಳಿಗೊಮ್ಮೆ ವೇತನ ಮತ್ತು ಭತ್ಯೆಗಳನ್ನ, ಪಿಂಚಣಿಯನ್ನ, ಕುಟುಂಬ ಪಿಂಚಣಿಯನ್ನ ಪರಿಷ್ಕರಣೆ ಮಾಡತಕ್ಕಂತ ಕರ್ತವ್ಯ ಸರ್ಕಾರದ್ದು. ಬಹುಶಃ ನಾನು ಕೂಡ ಸರ್ಕಾರಿ ನೌಕರ ಸಂಘದಲ್ಲಿ ಸುಮಾರು ಮೂವತ್ತ ವರ್ಷಗಳ ಕಾಲ ಸೇವೆಯನ್ನು ಮಾಡಿದ್ದೇನೆ. ಹಂತ ಹಂತವಾಗಿ ಪದಾಧಿಕಾರಿಯಾಗಿ ಕೊನೆಗೆ ಎರಡ್ ಸಾವಿರದ ಐದರಿಂದ ಹದಿನಾಲ್ಕರವರೆಗೆ ರಾಜ್ಯಾಧ್ಯಕ್ಷನಾಗಿ ಸೇವೆಯನ್ನು ಮಾಡಿದ್ದೇನೆ. ಅಂತ ಒಂದು ಸಂದರ್ಭದಲ್ಲಿ ಈ ಎರಡು ವೇತನಗಳು ಪರಿಷ್ಕರಣೆ ಆದವು, ಎರಡ್ ಸಾವಿರದ ಆರರಲ್ಲಿ, ಎರಡ್ ಸಾವಿರದ ಹನ್ನೆರಡರಲ್ಲಿ. ನಮ್ಮ ಸಂತೋಷ ಹೆಗ್ಡೇಜಿಯವರನ್ನ ನಾನು ಅಧ್ಯಕ್ಷನಾಗಿದ್ದಾಗ ಒಂದು ಕಾರ್ಯಾಗಾರವನ್ನು ಮಾಡಿ ಅವರ ಒಂದು ನಮ್ಮ ಸಮಸ್ಯೆಗಳನ್ನು ಅವರ ಗಮನಕ್ಕೆ ತಂದು ಅವರ ಅರಿವನ್ನು ಮೂಡಿಸ್ಲಿಕ್ಕೆ ನಾವು ಅವರು ಕೂಡ ಅಂದು ನಮ್ಮ ಜೊತೆಯಲ್ಲಿದ್ರು, ಇವತ್ತು ಕೂಡ ಇದ್ದಾರೆ, ಮುಂದೂ ಕೂಡ ಇರ್ತಾರೆ. ಸೊ ಹೀಗಾಗಿ ಏನೀಗ ಆಗಲೇ ಆಯೋಗ ವರದಿ ಕೊಟ್ಟಿದೆ, ಜಾರಿಯಾಗಿದೆ. ಈಗ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಯಾರು ನಿವೃತ್ತಿಯನ್ನು ಹೊಂದಿದ್ದಾರೆ ಅವರಿಗೆ D C R G R ಇರ್ಬೋದು, ಲೀವ್ ಎನ್ಕ್ಯಾಶ್ಮೆಂಟ್ ಇರ್ಬೋದು, ಕಮ್ಯುಟೇಷನ್ ಆಗಿರ್ಬೋದು, ಆರ್ಥಿಕವಾಗಿ ಅನ್ಯಾಯ ಆಗಿದೆ. ಬಹುಶಃ ಹಿಂದೆ ಈ ಸಮಸ್ಯೆ ಉದ್ಭವ ಆಗ್ತಿರ್ಲಿಲ್ಲ. ಯಾಕೆಂದ್ರೆ ಹಿಂದೆ ಯಾವಾಗ ಒಂದು I R ಅನ್ನ ಕೊಡ್ತಾ ಇದ್ರು ಅಲ್ಲಿಂದಲೇ ಜಾರಿ ಆಗ್ತಾ ಇತ್ತು, ಈ ಸಮಸ್ಯೆ ಉದ್ಭವ ಆಗಿ. ಈಗ ಇತ್ತೀಚೆಗೆ ಈ ಸಮಸ್ಯೆ ಉದ್ಭವ ಆಗಿದೆ. ಈಗಾಗಲೇ ಅವರು ನಮ್ಮ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಹೇಳಿದಂತೆ ನಿಮ್ಮ ಪದಾಧಿಕಾರಿಗಳ ಜೊತೆನೂ ಕೂಡ ನಾನು ಸಾಕಷ್ಟು ಸಾರಿ ಚರ್ಚೆ ಮಾಡಿದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ಸರ್ಕಾರಿ ನೌಕರ ಸಂಘದ ಏನು ಒಂದು ಸಮಾವೇಶ ಇತ್ತು ಅವತ್ತು ಕೂಡ ಗಮನಕ್ಕೆ ತಂದಿದ್ದೇವೆ. ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ, ಹಣಕಾಸಿನ ಕಾರ್ಯದರ್ಶಿಗಳಿಗೆ ತಂದು ಆರ್ಥಿಕವಾಗಿ ಅನ್ಯಾಯವಾಗಿರ್ತಕ್ಕಂಥ ನಮ್ಮ ಸ್ನೇಹಿತರಿಗೆ ತಾವು ಆ ಸೌಲಭ್ಯವನ್ನು ಕೊಡಬೇಕು ಅಂತೇಳಿ ಚರ್ಚೆಗಳು ಮಾಡ್ತಾ ಇದ್ದೇವೆ. ಈಗಾಗಲೇ ನಾನು ಮೂರ್ನಾಲ್ಕು ಬಾರಿ ಚರ್ಚೆ ಮಾಡಿದ್ದೇನೆ. ಸೊ ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಬೇಕು. ತಮಗೆಲ್ಲ ಗೊತ್ತಿರೋ ಹಾಗೆ ಯಾವುದೋ ಒಂದು ಇಶ್ಯೂನಲ್ಲಿ ಅವರಿಗೆ ಸ್ವಲ್ಪ ಆ ಹೈಕೋರ್ಟ್ನಲ್ಲಿ ಯಾವುದೋ ಮೂಡ ಅಂತ ಒಂದು ಇಶ್ಯೂನಲ್ಲಿ ಅವರು ಸ್ವಲ್ಪ ಮಂಕಾಗಿದ್ದಾರೆ. ಹಾಗಾಗಿ ಅವರ ಒಂದು ಯಾವ ಅಂದ ಟೈಮ್ನಲ್ಲಿ ಅವರನ್ನು ನೋಡಿಕೊಂಡು ಭೇಟಿ ಮಾಡಿ ಈ ಮತ್ತೆ ಈ ಒಂದು ಏನು ಒಂದು ನಮ್ಮ ಬೇಡಿಕೆ ಇದೆ, ಆರ್ಥಿಕವಾಗಿ ವಂಚಿತರಾಗಿದ್ದಾರ ಹದಿನೇಳು ಸಾವಿರ ಜನ ಇವತ್ತು ರಾಜ್ಯದಲ್ಲಿ, ಅದನ್ನು ಕೂಡ ಮತ್ತೊಮ್ಮೆ ಗಮನ ತಂದು ಆದಷ್ಟು ಬೇಗ ಆರ್ಥಿಕ ಸೌಲಭ್ಯನ ನಮ್ಮ ಸ್ನೇಹಿತರಿಗೆ ಕೊಡಬೇಕು ಅಂತೇಳಿ ಒತ್ತಾಯವನ್ನು ಕೂಡ ನಾವು ತರ್ತೀವಿ. ನಿಮ್ಮ ಜೊತೆ ಸದಾ ನಾವಿರ್ತೇವೆ. ಸರ್ಕಾರಿ ನಿವೃತ್ತಿ ನೌಕರ ಸಂಘ ನಮ್ಮ ಜೊತೆ ಇರುತ್ತೆ. ನೀವು ಕೂಡ ನಿವೃತ್ತಿಯಾಗಿರೋರು. ಈ ರಾಜ್ಯದಲ್ಲಿ ತಾಲೂಕು ಘಟಕ ಸಂಘಟನೆ ಇದೆ, ಜಿಲ್ಲಾ ಘಟಕ ಇದೆ. ತಾವುಗಳು ಕೂಡ ಅಲ್ಲಿ ಹೋಗಿ ತಾವು ತಮ್ಮ ಸದಸ್ಯತ್ವವನ್ನು ನೋಂದಾಯಿಸಿಕೊಂಡು ನೀವು ಕೂಡ ಕೆಲಸ ಮಾಡತಕ್ಕಂತ ವ್ಯಕ್ತಿಗಳು ಅಲ್ಲಿ ಒಂದು ಸ್ಥಾನವನ್ನು ಕೂಡ ತಮಗೆಲ್ಲ ಕೊಡಿಸ್ತೇವೆ. ಅದು ಯಾರಿಗಾಗಿ ಅಂದ್ರೆ ನಮ್ಮ ಸಂಘಟನೆ ಚೆನ್ನಾಗಿ ಇರಬೇಕು, ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಸಂಘಟನೆಗಳು ಇಲ್ಲದೆ ಹೋದ್ರೆ ಸರ್ಕಾರಕ್ಕೆ ನಮಗೆ ಬರಬೇಕಾದಂತ ಸೌಲಭ್ಯಗಳು ಕುಂಠಿತ ಆಗ್ತವೆ. ಅದಕ್ಕೋಸ್ಕರವಾಗಿ ಈ ಸಂಘಟನೆಗಳು ಬೇಕು. ಇವತ್ತು ಭೈರಪ್ಪ ಇರ್ತಾರೆ, ಹೋಯ್ತಾರೆ, ಷಡಕ್ಷಿ ಇರ್ತಾರೆ, ಹೋಯ್ತಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಆ ಒಂದು ನಮ್ಮ ಅವಧಿಯಲ್ಲಿ ಏನು ಒಂದು ನಮ್ಮ ಸ್ನೇಹಿತರಿಗೆ ಸೌಲಭ್ಯವನ್ನು ಕೊಡಿಸಿದೆ, ಅದು ಶಾಶ್ವತವಾಗಿ ಉಳಿತದೆ ಹೊರತು ನಮ್ಮ ಅಧಿಕಾರ ಶಾಶ್ವತವಾಗಿ ಉಳಿಯೋದಿಲ್ಲ. ಸೊ ಹೀಗಾಗಿ ಇದಕ್ಕೆ ನಾವು ಪ್ರಾಮಾಣಿಕವಾದಂತ ಪ್ರಯತ್ನ ಒಂದು ಮಾಡ್ತೇವೆ. ಎರಡನೇದಾಗಿ ಷಡಕ್ಷರಿ ಅವರು ಹೇಳಿದ್ರು ಆರೋಗ್ಯ ಭಾಗ್ಯ ಯೋಜನೆ. ಈ ರಾಜ್ಯದ ವಿವಿಧ ಇಲಾಖೆಗಳಲ್ಲಿ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಶ್ರೀಸಾಮಾನ್ಯರ ಕೆಲಸಕ್ಕೆ ಸ್ಪಂದಿಸಿ, ಕಷ್ಟ ಸುಖಗಳಿಗೆ ಸ್ಪಂದಿಸಿ ನಾವು ಅರವತ್ತು ವರ್ಷ ಕಳೆದ ನಂತರ ನಿವೃತ್ತಿಯನ್ನು ಹೊಂದಿದ್ದೇವೆ. ಇನ್ನು ಹಲವಾರು ಸಮಸ್ಯೆ, ಸರ್ಕಾರಿ ಸೇವೆಯಲ್ಲಿದ್ದಾಗ ಅಧಿಕಾರಿಗಳ ಒತ್ತಡ, ಕೌಟುಂಬಿಕ ಸಮಸ್ಯೆಗಳ ಒತ್ತಡ, ಮತ್ತೆ ಇನ್ನು ಬೇರೆ ಬೇರೆ ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳ ವಿವಾಹಕ್ಕೆ ಸಂಬಂಧಪಟ್ಟಂತೆ ಆ ಒತ್ತಡಗಳು ಬಂದಾಗ ನೂರಕ್ಕೆ ಎಪ್ಪತ್ತು ಜನಕ್ಕೆ ಡಯಾಬಿಟಿಸ್ ಸೇವೆಯಲ್ಲಿದ್ದಾಗಲೇ ಬಂದ್ಬಿಟ್ಟಿರ್ತದೆ. ನಿವೃತ್ತಿ ಆದ ನಂತರ ಇನ್ನು ಹಲವಾರು ಈ ದೀರ್ಘಕಾಲದ ಕಾಯಿಲೆಗಳು, ಯಾವುದು ಹೃದಯಕ್ಕೆ ಸಂಬಂಧಪಟ್ಟಂತ ಕಾಯಿಲೆ ಇರ್ಬೋದು, ಕಿಡ್ನಿಗೆ ಸಂಬಂಧಪಟ್ಟಂತ ಕಾಯಿಲೆ ಇರ್ಬೋದು, ಮತ್ತೆ ಕ್ಯಾನ್ಸರ್ ಮಹಾ ರೋಗಿ ಅದು. ಇವತ್ತು ಅನೇಕ ಜನರಿಗೆ ಅದು ಬಹಳ ಬಂದು ಕಷ್ಟಕ್ಕೆ ಬೀಳದೆ. ಇವತ್ತು ಒಬ್ಬ ಕ್ಯಾನ್ಸರ್ ರೋಗಿ ಒಂದ್ಸಾರಿ ತಪಾಸಣೆ ಮಾಡಿ ಅದಕ್ಕೆ ಉಪಚಾರ ಮಾಡಿಸ್ಬೇಕಾದ್ರೆ ಮಿನಿಮಮ್ ನಾಲ್ಕರಿಂದ ಐದು ಲಕ್ಷ, ಕಿಡ್ನಿ ಸಮಸ್ಯೆ ಬಂದ್ರೆ ನಾಲ್ಕರಿಂದ ಐದು ಲಕ್ಷ, ಹೃದಯ ಸಮಸ್ಯೆ ಬಂದ್ರೆ ನಾಲ್ಕರಿಂದ ಐದು ಲಕ್ಷ. ಸೊ ಈ ಸಮಸ್ಯೆಗಳೆಲ್ಲ ನೋಡಿ ನಾನು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷನಾಗಿದ್ದಾಗ ಜ್ಯೋತಿ ಸಂಜೀವಿನಿ ಯೋಜನೆ, ದೀರ್ಘಕಾಲದ ಈ ಒಂದು ಕಾಯಿಲೆಗಳಿಗೆ ಜ್ಯೋತಿ ಸಂಜೀವಿನಿ ಕ್ಯಾಶ್ಲೆಸ್ ಯೋಜನೆಯನ್ನು ತರಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯವನ್ನು ತಂದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದೇ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಹದಿನಾಲ್ಕು ಹದಿನೈದನೇ ಸಾಲಿನ ಬಜೆಟ್ ಆಯವ್ಯಯ ಮಂಡನೆ ಸಂದರ್ಭದಲ್ಲಿ ಅದನ್ನು ಜಾರಿ ಮಾಡಿದ್ರು. ಇವತ್ತು ನಮ್ಮ ಸ್ನೇಹಿತರು ಷಡಕ್ಷರಿ ಅವರು ಇನ್ಪೇಷೆಂಟ್ ಅಂಡ್ ಔಟ್ ಪೇಷೆಂಟ್, ಜ್ವರ ಆಗಿರ್ಲಿ, ಕೆಮ್ಮಾಗಿರ್ಲಿ, ಏನೇ ಆಗಿರ್ಲಿ, ಅದಕ್ಕೆ ದೀರ್ಘಕಾಲದ ಕಾಯಿಲೆಗಳಾಗಿರ್ಲಿ, ಅದಕ್ಕೆ ಸರ್ಕಾರ ಉಚಿತವಾಗಿ ಆ ಒಂದು ಆರೋಗ್ಯ ತಪಾಸಣೆಗೆ ಸಂಬಂಧಪಟ್ಟಂತ ವೆಚ್ಚವನ್ನು ಸರ್ಕಾರದಿಂದ ಭರಿಸಬೇಕು. ಸರ್ಕಾರಿ ನೌಕರರು ಕೂಡ ಒಂದು ಪಾಲನ್ನು ನಾವು ಕೊಡ್ತೇವೆ ಅಂತೇಳಿ ಅದರ ಬಗ್ಗೆ ಈಗಾಗಲೇ ಸರ್ಕಾರಿ ಆದೇಶವನ್ನು ಮಾಡಿಸಿದ್ದಾರೆ. ಅದು ಇನ್ನೂ ಚಾಲನೆ ಆಗಿಲ್ಲ. ಸರ್ಕಾರಿ ನಿವೃತ್ತ ನೌಕರರು ನಿವೃತ್ತಿಯಾದ ಮೇಲೆ ನಮ್ಮನ್ನ ಯಾರೂ ಕೂಡ ನೋಡ್ಕೊಳಕ್ಕೆ ಇರೋದಿಲ್ಲ. ಗಂಡ ಹೆಂಡತಿ ನೋಡ್ಕೋಬೇಕು, ಹೆಂಡತಿ ಗಂಡ ನೋಡ್ಕೋಬೇಕು. ಕಾರಣ ಇಷ್ಟೇ, ನಾವೇನ್ ಮಾಡ್ತೀವಿ ಅಂದ್ರೆ, ನಾವು ಅಲ್ಪ ಸ್ವಲ್ಪ ನಮಗೆ ಸರ್ಕಾರ ಸಂಬಳ ಕೊಡ್ತದೆ, ನಾವು ಅವ್ರು ನೋಡಿ ಇವ್ರು ನೋಡಿ, ಏ ಅವನ ಮಗ ಎಂ ಬಿ ಬಿ ಎಸ್ ಮಾಡಿದಾನೆ, ಬಿ ಇ ಮಾಡಿದಾನೆ, ಸಾಫ್ಟ್ವೇರ್ ಇಂಜಿನಿಯರು ಅಂತ ನಾವು ನಮ್ಮ ಮಕ್ಕಳು ಚೆನ್ನಾಗಿ ಓದ್ಲಿ ಅಂತ ಹೇಳ್ಬಿಟ್ಟು ಇರ ಬರ ದುಡ್ಡೆಲ್ಲ ಖರ್ಚು ಮಾಡಿ ಓದಿಸಿ ನಮ್ಮ ಮಗ ಅಮೇರಿಕಕ್ಕೆ ಹೋಗಿ ಇರ್ಬೇಕಪ್ಪ ಅಂತ ನಾವು ಎಲ್ಲ ಮಾಡಿರ್ತೇವೆ. ಆದ್ರೆ ಇವತ್ತು ಅಂತ ಮಕ್ಕಳು ಈ ರಾಜ್ಯದಲ್ಲಿ ನಿವೃತ್ತಿ ನೌಕರರ ಮಕ್ಕಳು ತಂದೆ ತಾಯಿಯ ಕಷ್ಟ ಸುಖ ನೋಡಕ್ಕೆ ಎಷ್ಟು ಜನ ಸಿಗ್ತಾರೆ? ಈ ರಾಜ್ಯಕ್ಕೆ ಅಭಿವೃದ್ಧಿಗಾಗಿ ಮೂವತ್ತೈದು ನಲವತ್ತು ವರ್ಷಗಳ ಕಾಲ ಕೆಲಸವನ್ನು ಮಾಡಿದ್ದೇವೆ. ಈ ರಾಜ್ಯ ಮೊದಲನೇ ಸ್ಥಾನದಲ್ಲಿ ಬರಬೇಕಾದ್ರೆ ಸರ್ಕಾರಿ ನೌಕರರು ಕೆಲಸ ಮಾಡಬೇಕೆ ಹೊರತು I A S ಅಧಿಕಾರಿಗಳಲ್ಲ. ಇವತ್ತು ಎಲ್ಲೋ ನಾಲ್ಕು ಗೋಡೆ ಮಧ್ಯದಲ್ಲಿ ಬರೀ ನಿರ್ದೇಶನ ಕೊಡ್ತಾರೆ ಹೊರತು ಹಳ್ಳಿನಲ್ಲಿ ಯಾವುದೋ ಒಂದು ಊರಿಗೆ ಹೋಗಿ ಒಂದು ಕೆಲಸವನ್ನು ಮಾಡ್ಬೇಕಾದ್ರೆ ನಮ್ಮ ಪಂಚಾಯತಿ ಸೆಕ್ರೆಟರಿ ಇರ್ಬೋದು, ವಿಲೇಜ್ ಅಕೌಂಟೆಂಟ್ ಇರ್ಬೋದು, ಅಗ್ರಿಕಲ್ಚರ್ ಅಸಿಸ್ಟೆಂಟ್ ಇರ್ಬೋದು, ಅಥವಾ ಬೇರೆ ಬೇರೆ ವರ್ಗದ ಜನರು ಇರ್ಬೋದು, ಅವರಿಗೆ ಎಷ್ಟು ಸಾರ್ವಜನಿಕರ ಜೊತೆ ಎಷ್ಟು ಸಮಸ್ಯೆಗಳು ಉದ್ಭವ ಆಗ್ತವೆ ಇವತ್ತಿನ.
ತುಂಬಾ ಸಂದರ್ಭವನ್ನು ಬಳಸ್ಕೊಳ್ಬಾರ್ದು ಅನ್ನುವಂಥದ್ದು ಕೂಡ ನಾವು ಯೋಚನೆಗಳನ್ನು ಮಾಡಿ ಮತ್ತೆ ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಕೂಡ ಮಾತನಾಡಿದ್ದೇವೆ. ಬಹುಶಃ ತಮ್ಗೆಲ್ಲ ಕೂಡ ಗೊತ್ತಿದೆ, ಇವತ್ತೇನು ಒಂದು ಏಳು ಇಪ್ಪತ್ತೆರಡರ ನಂತರ ನಂತರ ಮೂವತ್ತೊಂದು ಆರು ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿನಲ್ಲಿ ರಿಟೈರ್ಡ್ ಆಗಿರುವಂತಹ ಹದಿನೇಳು ಸಾವಿರ ಜನಗಳಿಗೆ ಈ ಸೌಲಭ್ಯಗಳನ್ನ ಕೊಡಬೇಕು ಅನ್ನುವಂತ ಡಿಮ್ಯಾಂಡ್ ತಂದಿದೆ. ಹಕ್ಕು ಕೇಳುವಂತದ್ದು ಯಾವುದು ತಪ್ಪಲ್ಲ. ನಮ್ಮ ಏನು ಡೆಮೋಕ್ರಸಿನಲ್ಲಿ ನಮ್ಗೆ ಯಾವ್ಯಾವ ಹಕ್ಕುಗಳು ಸಿಗಬೇಕು ಅದು ಸಿಗಬೇಕು ಅನ್ನುವಂತ ವಿಚಾರದಲ್ಲಿ ನಿಮ್ ಜೊತೆ ನಾವಿದ್ದೇವೆ ಅನ್ನುವಂಥದ್ದನ್ನು ಮೊದಲು ಸ್ಪಷ್ಟಪಡಿಸ್ತಾ ಇದ್ದೇನೆ. ಅದ್ರ ಮುಂದುವರೆದ ಭಾಗವಾಗಿ ಬಹುಶಃ ಹಿಂದೆ ಕೋರ್ಟ್ಗೆಲ್ಲ ಕೂಡ ನಮ್ಮ ಎಂಪ್ಲಾಯ್ಸ್ ಎಲ್ಲ ಹೋಗಿದ್ರು, ಅದೇನೇನಾಗಿದೆ ಅನ್ನುವಂಥದ್ದನ್ನು ಕೂಡ ಭೈರಪ್ಪನವರು ಅವ್ರ ಮಾತುಗಳಲ್ಲಿ ಸ್ಪಷ್ಟಪಡಿಸ್ತಾರೆ. ಸೊ ಅದೇನೇ ಇರಲಿ, ಈಗ ಕಮ್ಯುಟೇಷನ್ ಕೊಡಬೇಕಾದಂತ ಸಂದರ್ಭದಲ್ಲಿ ಸರ್ಕಾರಕ್ಕೆ ಏನು ಬರ್ಡನ್ ಇಲ್ಲ. It's nothing but a loan. ನಿಮ್ಗೆ ಲೋನ್ ಕೊಡ್ತಾರೆ, ಮತ್ತೆ ಅದನ್ನ ಇಂಟ್ರೆಸ್ಟ್ ಅಲ್ಲಿ ಅದನ್ನ ರಿಕವರಿ ಮಾಡ್ತಾರೆ. ಸರ್ಕಾರಕ್ಕೆ ಯಾವುದೇ ರೀತಿಯ ಬರ್ಡನ್ ಇಲ್ಲ. ಅದು ಒಂದು ಭಾಗ. ಡಿ ಸಿ ಆರ್ ಸಿಗೆ ಸಂಬಂಧಪಟ್ಟಂತೆ ಎಲ್ಲ ಕೊಡ್ತಾ ಇದ್ರು. ಇತ್ತೀಚೆಗೆ ಒಂದು ಎಕ್ಸಿಕ್ಯೂಟಿವ್ ಆರ್ಡರ್ ಮಾಡಿದ್ದಾರೆ ರಿಟೈರ್ಡ್ ಆಗಿರುವಂತಹ ಎಂಪ್ಲಾಯೀಸ್ ಗಳಿಗೆ. ಆ ತರದ ನಂತರದಲ್ಲಿ ಯಾವ ದಿನಾಂಕದಿಂದ ಸರ್ಕಾರ ನಿರ್ಧಾರ ತೆಗೆದುಕೊಳ್ತದೆ, ಹಿಂದಿನ ದಿನಾಂಕದವರೆಗೆ ಯಾವುದೇ ನಿವೃತ್ತಿ ಸೌಲಭ್ಯಗಳನ್ನ ಅಪ್ಲೈ ಮಾಡೋಂಗಿಲ್ಲ ಅನ್ನುವಂತ ಒಂದು ಕಾನೂನನ್ನು ಸರ್ಕಾರಗಳು ತಂದಿದೆ. ಆ ಕಾನೂನನ್ನ ವಿಡ್ರಾ ಮಾಡಿದ್ರೆ ನಿಮ್ಗೆ ಡಿ ಸಿ ಆರ್ ಜಿ ಸಿಗುತ್ತೆ, ಕಮ್ಯುಟೇಷನ್ pension ಸಿಗುತ್ತೆ, ಮತ್ತೆ ಇ ಎಲ್ ಎನ್ಕ್ಯಾಶ್ಮೆಂಟ್ ಕೂಡ ಸಿಗುತ್ತೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕೂಡ ಸಂತೋಷ್ ಶೆಟ್ಟಿ ಸರ್ ಅವ್ರಿಗೆ ನಾನು ಕೂಡ ಹೇಳಿದ್ದೇನೆ. ಇದ್ರ ನಂತರದಲ್ಲಿ ಇ ಎಲ್ ಎನ್ಕ್ಯಾಶ್ಮೆಂಟ್ ಬಹಳ ಏನ್ ಖರ್ಚಾಗೋದಿಲ್ಲ. ಮ್ಯಾಕ್ಸಿಮಮ್ ರಿಟೈರ್ಡ್ ಆಗಿರೋ ಹದಿನೇಳು ಸಾವಿರ ಜನರಲ್ಲಿ ಒಂದ್ ಏಳೆಂಟು ಸಾವಿರ ಜನ ಟೀಚರ್ಸ್ ಇದ್ದಾರೆ. ಒಪ್ಕೊಳ್ಬೇಕಲ್ವ ಈ ಮಾತು? ಮ್ಯಾಕ್ಸಿಮಮ್ ಟೀಚರ್ಸ್ ನಮ್ಮ ರೆಗ್ಯುಲರ್ ಎಂಪ್ಲಾಯೀಸ್ ಆದ್ರೆ ಅವ್ರಿಗೆ ಇ ಎಲ್ ಏನಾಗುತ್ತೆ ಮುನ್ನೂರು ಇರುತ್ತೆ, ಅವ್ರಿಗೆಲ್ಲ ಐವತ್ತು ಅರವತ್ತು ಎಪ್ಪತ್ತು ಇರ್ತದಷ್ಟೇ. ಯಾಕಂದ್ರೆ ಅವ್ರಿಗೆ ವರ್ಷಕ್ಕೆ ಇ ಎಲ್ ರಜಾ ಎಲ್ಲ ಕಳ್ಕೊಂಡಿದ್ರೆ ಅವ್ರಿಗೆ ಅದು ಸಿಗೋದಿಲ್ಲ. ನಮ್ಮ ಇನ್ನು ಉಳಿದಂತ ಆರೇಳು ಸಾವಿರ ಜನಗಳಿಗೆ ಮಾತ್ರ ಮುನ್ನೂರು ಇರ್ತದೆ, ಎಲ್ರಿಗೂ ಕೂಡ ಅಷ್ಟಾಗೋದಿಲ್ಲ. ಅಲ್ಲೂ ಕೂಡ ಸರ್ಕಾರಕ್ಕೆ ಒಂದು ಹಂತದಲ್ಲಿ ಉಳಿತಾಯ ಆಯ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈ ತರದ ಒಂದು ಯೋಚನೆ ಮಾಡಿದಾಗ ಬಹುಶಃ ನಾನು ಮೊನ್ನೆ ಮೈಸೂರಿಗೆ ಹೋಗಿದ್ದೆ, ಇಲ್ಲೇ ಕೂಡ ಮಾದಪ್ಪನವರು ಇದ್ದಾರೆ. ಸೊ ಮತ್ತೆ ಕಂಪ್ನಿ ಇರ್ಬೋದು, ಬಹಳಷ್ಟು ಜನ ನಮ್ ಜೊತೆ ಎಲ್ಲ ಕೂಡ ಬಂದು ಮನವಿಯನ್ನ ಕೊಡೋಕೆ ನಾನು ಒಂದೇ ಮಾತು ಹೇಳಿದ್ದೆ ಸರ್ಕಾರಕ್ಕೆ.